ನಮಸ್ಕಾರ ರೀ.
ನಮಸ್ಕಾರ, ಆಶೀರ್ವಾದ ಆಗಲಿಪ್ಪ, ಆಶೀರ್ವಾದ ಆಗಲಿ.
ಮುತ್ಯವ್ರ, ನಾವು ನಿಮ್ಮದು ಒಂದು ಸ್ವಲ್ಪ ವಾಯಣ ಕೇಳಿದ್ದೇವೆ ರೀ.
ಹೌದು.
ಎಲ್ಲ ಕಡೆಗೆ ರೇವಣಸಿದ್ಧ ಮುತ್ಯವರು ಗಳೂರ್ಗ್ಯಾಗ ಗುಡ್ಡದಾಗ ಅದರ ಜನ ಸೇವೆ ಮಾಡ್ಲಕತ್ತಾರ. ಜನಕ್ಕಾಗಿ ಅವರು ಸಂಸಾರವನ್ನು ತ್ಯಾಗ ಮಾಡಿ, ಮನಿನ ತ್ಯಾಗ ಮಾಡಿ ಏನದ ಗುಡ್ಡದಾಗ ಉಳ್ಕೊಂಡ್ರ ಅಂತೇಳಿ ಜನನೂ ಮಾತಾಡ್ತಾರೆ ರೀ.
ಹಾಂ.
ನಾವು ಕೇಳಿದ್ದೇವೆ ರೀ.
ಹೌದು.
ಕೇಳಿದ್ದೇವೆ ರೀ. ಅದಕ್ಕೆ ನೀವು ಈ ತ್ಯಾಗ ಮಾಡಿರಪ್ಪ ಅಂತಂದ್ರೆ ಇದು ರೇವಣಸಿದ್ಧ ಮುತ್ಯ ಅಂತ ನಿಮ್ಗೆ ಅಂತಾರೆ. ನೀವು ಇಸ್ಲಾಂ ಧರ್ಮದಾಗ ಹುಟ್ಟಿದವ್ರು ನೀವು.
ಹೊಡೆದವರು.
ಮತ್ತು ರೇವಣಸಿದ್ಧ ಮುತ್ಯ ಅಂತೇಳಿ ನಿಮ್ಮ ಹೆಸರು ಬರ್ಬೇಕಾದ್ರೆ ಕಾರಣ ಏನು? ಮನೆ ಯಾಕೆ ಬಿಟ್ರಿ?
ಹೌದು.
ಅದು ಒಂದು ಸ್ವಲ್ಪ ನಮಗೆ ನಿಮ್ಮ ಜೀವನದ ಚರಿತ್ರೆ ಇತಿಹಾಸ ನಮಗೆ ಜರ ಗೊತ್ತಾಗ್ಬೇಕಾಗ್ಯದ ರೀ ಮುತ್ಯಾರ. ಒಂದು ಸ್ವಲ್ಪ ನಮ್ಗೆ ತಿಳಿಸ್ಕೊಡ್ತಾರೆ ಅನುಕೂಲ ಆಗ್ತದೆ ರೀ.
ಠೀಕ್ ರೀ. ಸಂತೋಷ, ಸಂತೋಷ, ಸಂತೋಷ.
ಹಾಂ, ನಿಮ್ಮದು ಊರು ಯಾವ್ದು ರೀ?
ನಮ್ಮೂರು ಹುಟ್ಟುದು ಗಳೂರ್ಗಿನೇ, ಬೆಳೆದದು ಭೀ ಗಳೂರ್ಗಿನೇ.
ಯಾವ ಅಕ್ಕಲ್ಕೋಟೆ ತಾಲೂಕು ರೀ?
ಅಕ್ಕಡ ತಾಲೂಕಾ, ಸೋಲಾಪುರ ಜಿಲ್ಲಾ.
ಹಾಂ.
ವಿಷಯ ಇದು ಆಗ್ಬೇಕಾದ್ರೆ ವಾದ ಕಾರಣ ಅಂದ್ರೆ,
ಹಾಂ ರೀ. ಯಾಕಂತಂದ್ರೆ ಇಲ್ಲಿ ಶಿವರಾತ್ರಿ ಅಮಾವಾಸ್ಯೆಗೆ 2 ದಿವಸ ಹಾಡಿಕೆ ನಡೀತೈತಿ ಇಲ್ಲಿ ಸತತವಾಗಿ.
ಶಿವರಾತ್ರಿ ಹಬ್ಬಕ್ಕೆ 2 ದಿವಸ ಹಾಡಿಕೆ ನಡೀತಾವ.
2 ದಿವಸ ಹಗಲು ರಾತ್ರಿ ಹಾಡಿಕೆ ನಡೀತಾವತ್ತ.
ಹಾಂ
ಮತ್ತು ನಿಮ್ಮದು ಪವಾಡನು ಚಲೋ ಅದ, ಎಲ್ಲ ಕಡೆ ಕೇಳಿದ್ದೇವೆ ನಾವು, ಅದಕ್ಕಾಗಿ ಬಂದಿದ್ದೇವೆ ರೀ.
ಹಾಂ.
ಅದಕ್ಕೆ ನಿಮ್ಮ ಸ್ವಲ್ಪ ನಿಮ್ಮ ಇತಿಹಾಸ, ಯಾಕೆ ಇಸ್ಲಾಂ ಧರ್ಮದ ಹುಟ್ಟಿ ಮತ್ತು ರೇವಣಸಿದ್ಧ ಅಂತೇಳಿ ಹೆಸರು ಬಂದಪ್ಪ ಅಂತಂದ್ರೆ ಅದು ಹಿಂದೆ ಏನಾರ ಚರಿತ್ರೆ ಇದ್ದಿರ್ಬೇಕು ರೀ ಅದ್ರದ್ದು.
ಹೌದು.
ಹ್ಞೂ ರೀ, ಒಂದು ಸ್ವಲ್ಪ ನಮಗೂ ಗೊತ್ತಾಗ್ಬೇಕು ರೀ, ನಾಡಿನ ಜನಕ್ಕೂ ಗೊತ್ತಾಗ್ಬೇಕು ರೀ.
ಹೌದು ಹೌದು.
ಹ್ಞೂ ರೀ.
ಠೀಕ್ ಅದ. ನೀವು ಗೊತ್ತು ಮಾಡ್ಬೇಕಂತೇಳಿ ನಿಮ್ಮದೊಂದು ಹಂಬಲ ಇಟ್ಕೊಂಡು ನೀವು ಇಲ್ಲಿಗೆ ಆಶ್ರಮಕ್ಕೆ ಬಂದಿರಿ.
ಹೌದು ರೀ. ಹ್ಞೂ ರೀ, ಹ್ಞೂ ರೀ.
ಭಾಳ ಸಂತೋಷದ ಮಾತದ. ನಮ್ಮ ಕಾಲ ನೀವು ಹೈರಾಣಾದ್ರಿ, ಬಂದ್ರಿ, ವಯಣ ಕೇಳಿದ್ರಿ ನೀವು.
ಹ್ಞೂ.
ಇರಲಿ, ಒಳ್ಳೆಯದ ಮಾತದ.
ಹ್ಞೂ ರೀ.
ನಾವು ಸಣ್ಣ ಇದ್ದಕರ ನಂದು ನಾ ಏನು ಹುಟ್ಟುದು 10 ವರ್ಷ ನನ್ನ ಲಗ್ನ ಆಯಿತು.
ಹ್ಞೂ ರೀ. ಸಣ್ಣವ್ರ್ಲಿಕ್ಕೆ ಲಗ್ನ ಆದ್ರಿ.
ಲಗ್ನ ಆಯಿತು.
ಹಾಂ ರೀ.
ಆಗ ನಾವು ಅಜ್ಞಾನ ಇದ್ದೆವು.
ಹೌದು ರೀ, ಹೌದು ರೀ.
ಲಗ್ನ ಆಯಿತು. ನಮ್ಮ ಅವಪ್ಪ ಸ್ವಾದರ್ತಿ ಮಗಳೇ ಮಾಡಿದ್ರು ನಮ್ಗೆ.
ಹ್ಞೂ.
ವಿಷಯ 72 ಸಾಲದಾಗ ಅಲ್ಲಿ ಮುಂದೆನದ ಹಂಗೆ ಲಾಲ್ ಸಾಬನ ಸೇವೆ ಮಾಡ್ಕೋತ, ಲಾಲ್ ಸಾಬ್ ಸೇವೆ ಮಾಡ್ಕೋತ ಮಾಡ್ಕೋತ ಮಾಡ್ಕೋತ, ಅವನು ಸೇವೆ ಮಾಡ್ಕೋತ, ಜಾತ್ರೆ ಮಾಡ್ಕೋತ ಇಲ್ಲಿ ತನ ಎಲ್ಲಿ ತನ ಬಂದೆವು, 72 ತನ ಬಂದೆವು.
ಹಾಂ, ವಯಸ್ಸು ತನಕ ಬಂದಿರಿ.
ವಯಸ್ಸು ತನ ಬಂದೆವು.
ಹಾಂ ಹಾಂ, ಬರ್ಚಕ್ ವಯಸ್ಸು ಬಂದರು.
ಮುಂದೆ ಅಲ್ಲಿಂದ ಏನಾಯಿತು, ಭಾತ ಸಾಲದಾಗ ನನಗೆ ಕೊಟ್ಟದ ಹುಡುಗಿ ದೊಡ್ಡದಾಯ್ತು.
ಹೌದು ರೀ.
ನಾನು ದೊಡ್ಡವ ಅದ.
ಹೌದು ಹೌದು.
ಸಂಸಾರದ ಹಂಬಲನಂತದೇ
ನಿಮ್ಮ ತಲೆಯಾಗಿಲ್ಲ ಅದು.
ತಲೆಯಾಗಿಲ್ಲ.
ಹಾಂ, ಒಟ್ಟು ಗುರು ಸೇವೆ ಮಾಡ್ಬೇಕು.
ಗುರು ಸೇವೆ ಮಾಡಬೇಕಪ್ಪ, ಗುರು ಮಾಡ್ಕೋಬೇಕು, ಹಿಂದೂ ಧರ್ಮ ಸ್ವೀಕರಿಸಬೇಕು.
ಹಾಂ ಹಾಂ
ಅದಕ್ಕೇನದ ಹಿಂದೂ ಧರ್ಮ ಸ್ವೀಕರಿಸ್ಬೇಕನ್ನಂಥದ್ದು ಇದು ಹಂಬಲಾಗಿ ಮುಂದೆ ನಾನು ನಮ್ಮ ಅವಪ್ಪ ಕರೆಸದ, ನಮ್ಮ ಅತ್ತಿ ಮಾವ ಕರೆಸಿ,
ಹಾಂ ಹಾಂ.
ಈಕೆ ನಮ್ಮ ತಂಗಿ ಹೇಳಪ್ಪ,
ಹ್ಞೂ.
ಎಲ್ಲಿ ಬಿ ನಡ್ತಾನೆ ನೋಡ್ರಿ, ಸ್ವಂತ ನಾ ಖರ್ಚು ಮಾಡಿ ಕೊಡ್ತೀನಿ ಅಂತ ಹೇಳಿ ಪವನ.
ಹೌದು ಹೌದು ಹೌದು.
ಕಾರಣ ಬಂತು. ಕಾರಣ ಬಾರ ನಮ್ಮ ಮುಂದೆ ಅಲ್ಲಿಂದು ನಿಮ್ಮಂಥವ್ರು ಹಾಂಗೆ ಹೆಂಗೆ ಆಗ್ತದೆ ಹಿಂಗೆ ಹೆಂಗೆ ಆಗ್ತದೆ ಬರೀ ವಾದ ಹಾಕಿದ್ರು.
ಹೌದು, ಮತ್ತು ಲಗ್ನ ಆಗಿದ್ದಪ್ಪ ಯಾಕೆ ಬಿಡ್ತೀನಿ?
ಯಾಕೆ ಬಿಡ್ತೀರಿ ವಾದ ಮಾಡ್ರಿ, ಇದೇ ಧರ್ಮದಾಗಿರಿ ನೀವು ಮಾಡ್ರಿ.
ಸಂಸಾರ ಮಾಡು ನೀನು, ನಿನ್ನ ಹೆಂಡತಿ ಹಾಂ, ಗುರು ಸೇವೆ ಮಾಡಂಗೆ ಮಾಡ್ರಿ, ನಿಮ್ಮ ಸಂಸಾರ ಮಾಡಂಗೆ ಮಾಡ್ರಿ ಹೌದು ಹೌದು.
ಮಾಡ್ರಿ, ಮಾಡ್ರಿ ಅಂದರು ಎಲ್ಲರೂ. ಯಾಕೆ ಅದು ಕಾರಣ ಏನು ಬತ್ತ ಅವ್ರು ವಾದ ಹಾಕದಂಗೆ ನನ್ನ ಜೀವನದ ಆರೋಗ್ಯ ತೆಪ್ತು.
ಹಾಂ.
ನನ್ನ ಜೀವನದ ಆರೋಗ್ಯ ತೆಪ್ತು. ಎಂದ ನಂದು ಪತ್ನಿ ಮಾಡಿ ಕೊಡ್ತೀರಿ ಅಂದ್ರೆ ನನ್ನ ಜಡಕ್ಕ ಮಾತಂತೇಳಿ ಪೈಲ ಹೇಳ್ಬಿಟ್ಟೆ ನಾನು.
ಹಾಂ ಹಾಂ ಹಾಂ.
ಎಂದ ಬಾಯಿಗೆ ಮತ್ತೊಂದು ಕಡೆ ಮಾಡಿ ಕೊಡ್ತೀರಿ ನನ್ನ ಜಡಕ್ಕ ಆರಾಮಾಗ್ತದೆ.
ಅವಾಗ ನನಗೆ ಆರಾಮಾಗ್ತದೆ, ಹಾಂ.
ಒಳ್ಳೆ ನಾ ಬೇಕೋ ಏನು ಸೊಸಿ ಬೇಕು ಅಂತೇಳಿ ಪ್ರಶ್ನೆ ಮಾಡಿದೆ.
ಹಾಂ, ಮನ್ಯಾಗ ತಾಯಿ ತಂದೆಗೆ.
ತಾಯಿ ತಂದೆ.
ಹೌದಲ್ಲ. ಹಾಂ.
ತಾಯಿ ತಂದೆ ಸೊಸಿ.
ಮಗ ಬೇಕು ಏನು ಸೊಸಿ ಬೇಕು?
ಅವ್ರಂದ್ರು ಇಬ್ರೂ ಬೇಕು ಅಂದರು.
ಇಬ್ಬರು ಆಗಂಗಿಲ್ಲ, ಹಾಂ.
ಇಬ್ಬರೂ ಆಗಲ್ಲ. ಗುರು ಹಾದಿ ಇದು ತೋರಿಸುತ್ತೆ ನನಗೆ.
ಹಾಂ.
ಮಗನ ನೀ ಸಂಸಾರದ ಕಡೆಗೆ ಆಗು, ಸದಾನ ಕಾಲದಲ್ಲಿ ನೀ ಏನು ಬೇಡ್ತಿ ಬೇಡು, ನಿನ್ನ ಹಿಂದೆ ನಾ ಇರ್ತೀನಿ ಅಂತ ಗುರು ಆಜ್ಞೆ ಮಾಡ್ದ.
ಹಾಂ, ಹಾಂ,
ಗುರು ರೇವಣ ಸಿದ್ದೇಶ್ವರ.
ಹ್ಞೂ ಹ್ಞೂ ಹ್ಞೂ.
ಆಲ್ಯಪ್ಪ ಅಂಥೇಳಿ ನಿಂದ್ಗ ನೀನು ಹೆಂಡತಿಗೆ ನೀ ಮತ್ತೊಮ್ಮೆ ಮಾಡಿಕೊಡು, ಸದಾನ ಕಾಲದಲ್ಲಿ ನಿನ್ನ ಬಲಿ ನಾ ಇರ್ತ.
ಹೌದು.
ಗುರು ರೇವಣ ಸಿದ್ದೇಶ್ವರ ಲಾಲ್ ಸಾಬ್ ಮತ್ತೆ ಇಬ್ಬರು ವಚನ ಮಾಡಿದ್ರು.
ಇಬ್ಬರು ಕಲ್ತು ನಿಮ್ಗೆ ಹೇಳೋದು ಹಾಂ.
ಹೇಳಿದ್ರು. ನಾ ಅಂದ, ಯಪ್ಪ ಇದೇನು ದೊಡ್ಡ ಮಾತು ಹೇಳಿ ನೀವು, ಆಗಲಿ ಇವತ್ತು ನಾ ಬೇಡ್ತೀನಿ ನಿಮಗೆ, ನನಗೆ ರೊಕ್ಕ ಬೇಡ, ಬಂಗಾರ ಬೇಡ, ಬೆಳ್ಳಿ ಬೇಡ, ಏನು ಬೇಡ, ನನ್ನ ಊರು ನಾಡದ ಮ್ಯಾಗ ಹೆಸರು ಬೆಳಿಬೇಕು.
ಹಾಂ, ಹೌದು. ಹ್ಞೂ. ಹೌದು.
ಖರೆ ನನ್ನ ಬಂದ ಭಕ್ತರೆಲ್ಲರೂ ಒಳ್ಳೇದಾಗಬೇಕು.
ಹಾಂ ಹಾಂ ಹಾಂ.
ಇದು ಒಂದೇ ನನಗೆ ಕೊಡುವಪ್ಪ, ಮತ್ತು ನನಗೆ ಏನೇನು ಬೇಕಾಗಿಲ್ಲ, ಅವಪ್ಪನ ಆಸ್ತಿ ಬೇಕಾಗಿಲ್ಲ, ಅಣ್ಣತಮ್ಮರ ಆಸ್ತಿ ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ, ಫಕ್ತ ನನಗೆ ನೀ ಗುರು ನೀ ಬೇಕು, ನಿನ್ನ ಸೇವಾ ಬೇಕು.
ನಿನ್ನ ಸೇವಾ ಬೇಕು,
ಎಲ್ಲ ಸಿಕ್ಕಿತು ಸೇವಾ ಎಲ್ಲಿ ಸಿಗಲ್ಲ.
ಹಾಂ.
ಏನಕ್ಕೆ ಹೊಲ ಮನೆ ಹೊಲ ಮನೆ ಹೊಲ ಮನೆ ಅದಕ್ಕೆ ಅಂದಿರ್ಬೇಕು, ಅದಕ್ಕೆ ಅದರ.
ಎಲ್ಲರೂ ಅದಕ್ಕೆ ಅದಾರ, ಹಾಂ, ನನಗೇನು ಬೇಕಾಗಿಲ್ಲ, ನಿನ್ನ ಸೇವಾ ಒಂದು ಸಾಕು ನನಗೆ.
ನನಗೇನು ಬೇಕಾಗಿಲ್ಲ, ನಿನ್ನ ಸೇವಾ ಇದ್ರೆ ನಾ ಸಾವ್ಕಾರ.
ಹಾಂ ಹಾಂ ಹಾಂ. ಹೌದು.
ಸೇವೆದಲ್ಲಿ ಯಾವ ದುಡಿತಾನವ ಅವ ಸಾವ್ಕಾರ, ಹೊಲ ಮನೆ ಮಾಡ್ದವ ಎಂದು ಸಾವ್ಕಾರ ಆಗಲ್ಲ.
ಸಾವ್ಕಾರ. ಹೌದು. ಹೌದು ಹೌದು. ಹಾಂ.
ಗಂಟು ದುಡ್ಡು ಗಂಟು ಹಾಕಿ ಇಟ್ಟವನೇ ಅವನ ಸಾಧು ಒಬ್ಬ ಮನೆ ಮುಂದೆ ಬೇಡ್ಕೊಳಕ್ ಬಂದಾಕರ ಇವನಿಗೆ ಬ್ಯಾಂಗ್ ಭಿಕ್ಷೆ ಮಾಡಲಿ ಅಂತೇಳಿ ನಾ ಏನಾದ್ರೆ ರೊಕ್ಕ ಕೊಡ್ಬೇಡ ಅಂತೇಳಿ ಆಶಾ ಗಂಟು ಹಾಕದವ ದುಡ್ಡ.
ಹಾಂ, ಹಾಂ.
ಬೇಡ್ಕೊಳ್ಳೋ ಸಾಧು ಮನೆ ಮುಂದೆ ಬರ್ನ ಅವ ಸುಂದಾಗಿ ಬಿದ್ದಿದತ್ತೆ.
ಹಾಂ.
ಅಂದ್ರೆ ನೀಡ್ಬೇಡ ಅಂತೇಳಿ,
ಹೌದು, ಹಾಂ ಹಾಂ ಹಾಂ.
ನೀಡ್ಬೇಡ ಭವನ.
ಭವನ ನೀಡ್ಬೇಡ ಅಂತೇಳಿ ಭವನ.
ಹೌದು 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 ರೀ.
ಅವ ಸುಂದಾಗಿ ಬಿದ್ದತ್ತೆ.
ಹಾಂ, ನಾಟಕ ಮಾಡ್ದ,
ನಾಟಕ ಮಾಡ್ದ. ಸುಂದಾಗಿ ಬೀಳಿದ ಮ್ಯಾಗ ಅವ ಸಾಧು ಏನದತ್ತ, ಅವ್ರ ಮನೆಯವರು ಮಕ್ಕಳು ಹೆಂಡ್ರು ಎಲ್ಲ ಅಳ್ಳಕತ್ರು.
ಹೌದು ಹೌದು ಹೌದು.
ನಮ್ಗೆ ಏನೂ ಹೇಳಿಲ್ಲಪ್ಪ, ನೀವು ಹೋಗಿಬಿಟ್ರಿ, ನಮ್ಗೆ ಏನು ಹೇಳಿಲ್ಲ ಹೋಗಿಬಿಟ್ರಿ ಅನ್ನ. ಅವ ಸಾಧು ಅಂದತ್ತ, ನಾನು ಬರ ಬಂದೆ ನಿಮ್ಮ ಮನೆ ಭಿಕ್ಷಕ, ಅಪ್ಪ ಅವ್ರ ಮಣ ಕೊಟ್ಟೆ ನಾ ಹೋಗ್ತೀನಿ ಅಂತ ಹೇಳ್ದ.
ಹೋಗ್ತೀನಿ. ಹಾಂ,
<laughs>
ಹೌದು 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 ರೀ.
ಅಪ್ಪ ಅವ್ರ ಮಣ್ಣೆ ಸೌಕರ್ ಮಣ್ಣೆ ಕೊಟ್ಟು ನಾ ಹೋಗ್ತೀನಿ ಅಂತ ಹೇಳಿ,
ನಾ ಭಿಕ್ಷಕ್ಕೆ ಬಂದ್ಬಿಡ್ಲೆ ಸತ್ತಾನ ಅನ್ಬೇಕ, ನಾರೇ
ಸಾಧು.
ಹಾ ನಾ ಯಾಕೆ ಹೋಗ್ಲಿ ಅಂತ ಹೇಳಿ ಅದಾಯ್ತು ರೀ ಅಪ್ಪ.
ಯಾಕೆ ಹೋಲಿ. ಹಾಂ
ಮುಂದೆಲ್ಲದ ಬೆಚ್ಚ ಬೆಳಗ್ಗೆ ಜಾಗರಣೆ ಮಾಡಿದ್ರು.
ಹಾಂ.
4 ಲಕ್ಷ ರೂಪಾಯಿ ಖರ್ಚಿಗೆ ತಂದ್ರ ಅವನಿಗೆ. ಅವ ಯಾರಿಗೆ ದಾನ ಮಾಡ್ಲಾರ್ದವ.
ದಾನ ಮಾಡ್ಲಾರ್ದವ.
4 ಲಕ್ಷ ರೂಪಾಯಿ ಖರ್ಚಿಗೆ ತಂದ್ರ ಅವನಿಗೆ. ಖರ್ಚಿಗೆ ತಂದ ಕೆರಂದ ಬೆಚ್ಚ ಬೆಳಗ್ಗೆ ಜಾಗರಣೆ ಮಾಡೋದು, ಈಗ ಮಂದಿಗೆ ಊಟ ಚೂಡ ಅದು ಖರ್ಚು ಮಾಡಿ ಭಜನೆ ಹಚ್ಚಿ ಮಾಡಿದ್ರು,
ಹ್ಞೂ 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 ದಾರು ಕುಡಿಯೋದು.
ಎಲ್ಲ ಮಾಡಿದ್ರು.
ಹಾಂ ಹಾಂ ರೀ.
ಮಾಡ್ಕೆ ಮುಂದೆ ಮರು ದಿವಸ ಎಲ್ಲ ಕಡೆ ಸುದ್ದಿ ಹೋಯ್ತು, ಮಂದಿ ಮಕ್ಕಳು ಬಂದರು, ಎಲ್ಲ ಮಾಡಿದ್ರು. ಆ ಕಡೆ ಕುಣಿ ಹೊಡೆ ಹಂಗೆ ಕುಣಿ ಹೊಡೆದ್ರು,
ಹಾಂ,
ಎಲ್ಲ ತಯಾರು ಮಾಡಿಟ್ರು ಅವ್ರು.
ಹೌದು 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 ಹೌದು.
ಯಾರ್ದು? ಸಾವ್ಕಾರ್ದು.
ಸಾವ್ಕಾರ, ಹೌದು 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 ಹೌದು.
ದುಡ್ಡಿಗೆ ಗಂಟು ಹಾಕ ಸಾವ್ಕಾರ,
ದಾನ ಧರ್ಮ ಮಾಡ್ಲಾರ್ದವ, ಜಿಪ್ಪಣ ಸಾವ್ಕಾರ ಅಂದ್ರೆ.
ದಾನ ಧರ್ಮ ಮಾಡ್ಲಾರ್ದವ. ಹಾ, ಅದಕ್ಕಾಗಿ
ಹಾಂ ಹಾಂ ಹಾಂ. ಅಂಥವ್ರು ಭಾಳ ಮಂದಿ ಯಾರ್ರೀಪ್ಪ.
ಹಾರ.
ಹಾಂ ರೀ.
ಮತ್ತೇನದ ಅಲ್ಲಿಂದ ಮುಂದೆ ಏನಾಯ್ತು, ಚಂತನ ಉದಾವು ಬಡ್ಯಾವು ಬಾರ್ಸವೆಲ್ಲ ಅದು ಕುಣಿ ತಯಾರು ಮಾಡಿದ್ರು.
ತೊಗೊಂಡು
ಈಗ ಅವ ಹೆಂಡತಿಗೆ ಗೊತ್ತಿತ್ತು ನನ್ನ ಗಂಡ ಸತ್ತಿಲ್ಲ ಅನ್ನೋದು ಗೊತ್ತಿತ್ತು ಹೆಂಡತಿಗೆ.
ಹಾಂ, ನಾಟಕ ಮಾಡ್ತೀನಿ ಅಂತ ಹೇಳಿ.
ಹಾಂ, ನಾ ನಾಟಕ ಮಾಡ್ತೇನೆ ಅಂದಿದ್ದ. ಅವ ಬಿದ್ದೇ ಬಿಟ್ಟನ, ಬಿದ್ದೇ ಬಿಟ್ಟನ.
ಹಾಂ,
ಅಲ್ಲಿಂದ
ತೊಗೊಂಡ್ರಿ ಹುಚ್ಚದಾಗ.
ಮುಂದೆ ಅಲ್ಲಿಂದ ಏನಾಯ್ತು, ಏ ಇವಾಗ ಕುಣಿಗೆ ಒಯ್ಬೇಕು ಎತ್ತಿ ಅಂದ ಕಿರಣ 4 ಮಂದಿ ಕಲ್ತರು.
ಹಾಂ,
ಅದು ವಿಮಾನ ಕಟ್ಟಿದ್ರು, ಹೆಗಲ ಮ್ಯಾಗ ಇಟ್ಕೊಂಡ್ರು, ಅವನಿಗೆ ಕುಂಡ್ರಸಿದ್ರು.
ಹೌದು ರೀ.
ಅದ್ರ ಮ್ಯಾಗ ಕುಂಡ್ರಿಸಿ ತೊಗೊಂಡು ನಡೆದ್ರು.
ಹಾಂ
ಅವ ಹತ್ತಿದ ಮಕ್ಳು ಅಂದರು, ಹೆಣ್ಮಕ್ಳು ಹತ್ತಿರು, ಅವ ಸತ್ತಿಲ್ಲ ಒಯ್ಬ್ಯಾಡ್ರಿ, ಸತ್ತಿಲ್ಲ ಅವ ಒಯ್ಬ್ಯಾಡ್ರಿ.
ಹಾಂ
ಇವಾಗ ಗಪ್ಪೆ ಕೂತಿದ್ದ.
ಹಾಂ
ಗಪ್ಪೆ ಕುಂಡ್ರ ಮುಂದೇನಾಯ್ತು, ಮಂದಿ ಎಲ್ಲ ತೊಗೊಂಡು ಹೋದರು, ಕುಣ್ಯಾಗ ಇಟ್ರು.
ಹಾಂ
ಕುಣ್ಯಾಗ ಇಟ್ಟು ಮ್ಯಾಗ ನೀವು ಎಲ್ಲಾರು ಮಣ ಜೊಗ್ಲಕತ್ತರು. ಇಟ್ಟು ಎದಿಮಟ್ಟ ಮಣ ಬತ್ತು,
ಹಾಂ. ಸಾವ್ಕಾರ ನಿಧಿ ಮಠ ಬತ್ರಿ.
ಎದಿಮಟ್ಟ ಬತ್ತು.
ಹಾಂ
ಇವ ಸಾಧು ಇದ್ದವ ಏನಂದ, 1 ಮಿನಿಟ್ ಟೈಮ್ ಕೊಡ್ರಿ ನಾ ಮಾತಾಡ್ತೀನಿ,
ಹಾಂ.
1 ಮಿನಿಟ್ ಜರ ಟೈಮ್ ಕೊಡ್ರಿ ನಾ ಜರ ಮಾತಾಡ್ತೀನಿ. ಹೇ ಎಲ್ಲಿ ಸಾಧು ಇದ್ದು ಸತ್ತಾನವ ಮತ್ತೇನು ಮಾತಾಡ್ತೀನಿ, ಹೆಣಸರಿ ಏನು ಮಾತಾಡ್ತೀನಿ, ಜರ ದಮ್ಮಿಡ್ರಿ ಜರ ದಮ್ಮಿಡ್ರಿ.
ಹೆಣ ಸಂಗಟ ಏನು ಮಾತಾಡ್ತಿ ಎಲ್ಲಿ ಮತ್ತೆ?
ಆಕಿ ಹೆಣ್ಮಗಳೇನತ್ತಳು, ನನ್ನ ಗಂಡ ಸತ್ತಿಲ್ಲ,
ಹಾಂ
ನನ್ನ ಗಂಡ ಸತ್ತಿಲ್ಲ. ಆಕಿ ಬರೋವ್ರನ್ನೇ ತಿಳು.
ಹಾಂ.
ಮಂದಿ ಏನಂದ್ರು, ಇರ್ಲಿ ಅವ್ವ, ಏಸ್ ಜನ ಸಂಸಾರ ಮಾಡ್ದ, ಊರಿಗೆ ಸೌಕರ್ಯಕ್ಕೆ ಮಾಡ್ದ, ದುಡ್ಡು ಗಂಟು ಹಾಕದ, ದುಡ್ಡು ಘಾಸದ, ಚಲೋ ಮಾಡ್ಯಾನ, ಅದಕ್ಕಾಗಿ ನೀ ಅತ್ತಿ ಇರ್ಲಿ ಅತ್ತಿ.
ಧ್ಯಾನ ಆಗ್ಯದ ನಿನಗೂ. ಹಾಂ,
ಮಂದೆಲ್ಲ ಇದೇ ಭಾವ ಮಾಡ್ತಿತ್ತು, ಮಕ್ಳಿಗೆ ಇದೇ ಭಾವ ಮಾಡ್ತಿರು.
ಹೌದು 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 ರೀ. ಹಾಂ,
ಅದು ಮುಂದೆ ಕುಣಿಗೆ ಒಯ್ದ್ರು, ಇಟ್ಟು ಮಣ ಬತ್ತು, ಮಣ ಬರ್ನ ಒಂದನ ಒಂದಿನ ಅದೇ ಮಣ ಬರ್ನ ಅವ ಸಾಧು ಹೋಗಿ ಮಾತಾಡ್ಸದ,
ಸಾಧು. ಹಾಂ
ಯಪ್ಪ
ಹಾಂ
ನೀ ನಮ್ಮ ಸರಿ ಒಂದೆರಡು ಮಾತು ಹೇಳ್ತಿ ಅಂತಂದ.
ಹಾಂ.
ಕಣ ತೆರಿತಿ ಹೆಣ,
ಹ್ಞೂ ರೀ.
ಹೆಣ ಕಣ ತೆರಿತು.
ಹಾಂ
ಹೆಣ ಕಣ ತೆರೆದ ಮ್ಯಾಗ ಯಪ್ಪ, ನೀವು ಕಣ್ ತೆರೆದ್ರಿ ಠೀಕ್ ಅದ, ಮತ್ತೀಗ ನಿಮ್ಮ ಮ್ಯಾಗ ತಗೋತೇವೆ, ನೀವು ಮ್ಯಾಗ ತಗೋಬೇಕತ್ತೇವೆ, ನಿಮ್ದು ಏನು ವಿಚಾರ ಅದ?
ಹಾಂ.
ಏಯ್ ಮಕ್ಕಳ, ನಿನ್ನ ನಾ ಭಿಕ್ಷಕ್ಕೆ ಬರ್ನ, ನಾ ಅದಾಗ ಢೋಂಗ್ ಮಾಡಿ ಬಿದ್ದಿದ, ನನಗಿಟ್ಟು ಮಣ್ಣು ಎರ್ಸಿರಿ.
ಹಾಂ. ಹಾಂ.
ಮಣಕರ್ ಸೆಟ್ಟಾಗಿದೆ ನಂದು ಪೈಲ ಹೇಳ್ರಿ ಅಂದ ತಮ್ಮ ಸಾವ್ಕಾರ.
ಗೋರಾಗಿದ್ದಲ್ಲಿ.
ಹಾಂ.
ಗೋರ್ಯಾಗಿದ್ದಲೇ ಮಣಕರ್ಸ ಆಗ್ಯದ್ರಪ್ಪ 3 ಲಾಖ ರೂಪಾಯಿ ಮತ್ತು 4 ಲಾಖ ರೂಪಾಯಿ ಮಣಕರ್ಸ್ ಮಾಡಿದೆ ನಾವು.
ಹಾಂ. ಆಗ್ಯದ್ರ ಲೆಕ್ಕ ಅದ ಮುಂದ.
ಏನ ಏನ ಮುಂದೆ ಲೆಕ್ಕ ಅದ ತಂದ ನಾವು ಸಾವ್ಕಾರ.
ಹಾಂ.
ಅಲ್ಲ ಸೂಳಿ ಮಕ್ಕಳ, ನೀವೆಲ್ಲ ಧವಂತಿ ಸುಮಾರು ಮಾಡಿದ್ರಿ ಅಂತ ಅಂದ ಕೆರಂದ ನಾಲ್ಕು ಮಂದಿ ಏನಾರ ಕಲ್ತು ಕುಣ್ಯಾನ್ ತೆಗೆದು ಇಟ್ಟು ಮತ್ತೆ ಮನೆಗೆ ತಂದ್ರಿ ಅವನಿಗೆ.
ಹಾಂ.
ಹೊಳ್ಳಿ.
ಅದಕ್ಕೆ ಯಾರು ದಾನ, ಯಾರು ಒಬ್ಬರು ಸಾಧು ದಾನ ಮಾಡಾರ್ದು. ಪರಿಸ್ಥಿತಿ ಸಂಸಾರ ಮುಂದೆ ಇದೇ ಸೂಲಕ್ಕೆ ಬರ್ತದ ಅಂತ ಹೇಳಿ ಒಂದು ಶಾಸ್ತ್ರ ಅನುಭವ ಹೇಳ್ತದ ಹಿಂಗೆ.
ಹಾಂ. ತಿಳ್ಕೊಂಡಲ್ಲ ಸಾವ್ಕಾರ, ತಿಳ್ಕೊಂಡ ಅವಾಗ.
ತಿಳ್ಕೊಂಡ.
ಹಾಂ, ಇದೇನಿಲ್ಲ ಇದ್ರೊಳಗ.
ಏನು ಮುಂದೆ ಇದು 4 ಲಕ್ಷ ರೂಪಾಯಿ ಕೊಡ್ಬೇಕಾದ್ರೆ ಇದೊಂದು ದಾನೇ ನಾ ತಿಳ್ಕೊತೀನಿ, ಕೊಡ್ತೀನಿ, ಇದೊಂದು ಇಂಥ ಪ್ರಸಂಗ ಬರ್ತಂತ ಹೇಳಿ ಮುಂದೇನದ ಇಲ್ಲಿಗೆ ಇವತ್ತಿಗೆ ನನ್ನ ಕಾರ್ಯಕ್ರಮ ಇಲ್ಲಿಗೆ ಸಂಪತ್ತಾಯಿತು.
ಹಾಂ. ಹಾಂ, ಸತ್ಪರೀಕ್ಷೆ ಆಯ್ತು ಅಲ್ಲಿ.